ನೋಡ್ರಿ, ಒಂದು ವಿಶೇಷ ಸ್ಥಳಕ್ಕೆ ಹೊಂಟಿವಿ ಅಂತ ಹೇಳಿದ್ವಿ ಆಗಲೇ. ಬೆಳಿಗ್ಗೆಯಿಂದಾನು ಹೇಳಿ ನಿಮ್ಗೆ ಒಂದು ವಿಶೇಷ ಸ್ಥಳಕ್ಕೆ ಹೊಂಟಿವಿ ಇವತ್ತ ಅಂತೇಳಿ. ಇವತ್ತ ಈಗ ನಾವು ಹೊಂಟೀವಿ, ಅದು ಯಾವುದು ಏನು ಅನ್ನೋದನ್ನ ಅಲ್ಲೇ ತೋರಿಸ್ತೀನಿ ನಿಮ್ಗೆ. ಇನ್ನೂ ಈಗ ನಡ್ಕೊಂಡು ಹೊಂಟೀವಿ ಈಗ ಆರಾಮ. ಯಾರ್ಯಾರು ಬಂದಾರಪ್ಪ ಅಂತ ಭಾಳ ಜನ ಬರ್ತೀನಿ ಅಂತ ಅಲ್ಲಿ ಫಸ್ಟಿಗೆ ಬಲೆ ಮಾತು ಚಂದ ಹೇಳಿದ್ರು. ಆದ್ರೂ ಎಲ್ಲಿ ಸ್ವಲ್ಪ ಏನೈತೆ ಅಂತ ಕೇಳಿ ನಾವ್ ಅಲ್ಲಿ ನೀವು ಅಲ್ಲಿ ಅಂತೇಳಿ ಅಷ್ಟ್ರು ಕೈ ಬಿಟ್ರು. ಅದ್ರೊಳಗ ಕೆಲವೊಂದಿಷ್ಟು ಜನ ಬರ್ತೀನಿ ಬರ್ತೀನಿ ಅಂತ ಅನ್ಕೊಂಡು ಒಂದಿಷ್ಟು ಜನ ಬಂದಾರ. ಅವ್ರು ಎಲ್ಲರೂ ಪರಿಚಯ ಅದಾರ ನಿಮ್ಗೆಲ್ಲರಿಗೂ, ಏನ್ ದೊಡ್ಡದಲ್ಲ. ಈಗ ಇವ್ರು ನೋಡ್ರಿ, ನಮ್ಮ ಬಸನಗೌಡವರು.
ಬಸನಗೌಡ ಪಾಟೀಲ್.
ಆಮೇಲೆ ನಮ್ಮ ಸರ್ ಅಂತೂ ಎನಿ ಟೈಮ್ ಇದ್ರಾಗಿರ್ತಾರ. ಆಮೇಲೆ ಇವರು ನೀವು ಭಾಳ ಇದ್ರೊಳಗೆ ಅಪರೂಪವಾಗಿ ನೋಡಿರ್ತೀರಿ. ಇವ್ರ ಹೆಸರು ಶಿವ್.
ಇವ್ರು ಸಿಗುವಜ್ಜಿ.
ಇವ್ರು ಸಿಗುದು ಅಜ್ಜಿ ಮತ್ತೆ ಭಾಳ ಅಪರೂಪದ ಮನುಷ್ಯ.
ಅಪರೂಪದ ಮುಳ್ಳಂದಿ
ಒಂಥರ MLAಗಳು ಸಿಗ್ಬೋದು ಇನ್ನ ಅಲ್ಲ, MLAಗಳು ಸಿಗ್ಬೋದು, ಆದ್ರೆ ಈ ವ್ಯಕ್ತಿ ಸಿಗೋದು ಭಾಳ ಅಪರೂಪ.
ಹಾ.
ಬಾರ, ಅಪರೂಪದ ಮುಳ್ಳಂದಿ.
ಅಂತ ವ್ಯಕ್ತಿ ಶಿವು ಅವರು ಬಂದಾರ್ರಿ.
ಚಪ್ಪಲ್ ಮಾಡ್ತ.
ಮತ್ ನಾವೆಲ್ಲರೂ ಚಪ್ಪಲ್ ಹಾಕೊಂಡ್ ಬಂದೀವಿ ಬೇರೆ. ಅವ್ರ ದೇವಸ್ಥಾನಕ್ಕೆ ಹೊಂಟೀವಿ ಅನ್ನೋ ಕಾರಣಕ್ಕೆ ಚಪ್ಪಲ್ ಬಿಟ್ಟು ಬರಾಕತ್ತಾನ ಮನುಷ್ಯ.
ಹಿಂದುತ್ವ.
ಏನ್ ಮಾಡ್ತೀರಿ? ಹಾ, ಇಂಥ ಒಂದು ಅಪರೂಪದ ವ್ಯಕ್ತಿ, ಒಳ್ಳೆ ವ್ಯಕ್ತಿ.
ಅದು ಸನೆ ಸನೆ ದೇವಸ್ಥಾನ ಅಲ್ಲ, 5 ಕಿಲೋಮೀಟರ್ ದೂರ ಇರುವ ದೇವಸ್ಥಾನ.
ಹಾ, ಸ್ವಲ್ಪ ಪಟ್ನ ತೆಗಿಯೋದನ್ನ ಮ್ಯೂಸಿಕ್ ಬರುತ್ತೆ. ಹಾ, ಆಮೇಲೆ ನಮ್ಮ ಒಂದು ನಿಮ್ಮ ಹೆಸರು ಏನಿದೆಯಲ್ಲ?
ಬಾಂಡೆ ತಿಕ್ಕುತ್ತಂತೆ.
ಸಾರಿ, ನೆನಪಾಯ್ತು ಮಂಗನ್ನೆ. ಮಣಿಕಂಠ ಕೊಂಚಗನೂರವರು, ಅವರು ಕೂಡ ಇವತ್ತ ನಾನು ಬರ್ತೀನಿ ಅಂತ ಅನ್ಕೊಂಡು ನಮ್ಮ ಒಂದು ವಿಶೇಷ ಸ್ಥಳಕ್ಕೆ ಹೊಂಟೀವಿ. ಅವರು ನಮ್ ಗುರುಗಳ ಜೊತೆಗಾರ. ಇನ್ನ ಎಲ್ರಿಗೂ ಕೊನೆಯದಾಗಿ ಹೇಳೋದಾದ್ರೆ ಇವರು ನಿಮ್ಗೆಲ್ರಿಗೂ ಗೊತ್ತಿರುವಂತ ವ್ಯಕ್ತಿ ಲವರ್ ಬಾಯ್.
ಲವರ್ ಬೈ.
ಅದ
Lover boy CS king.
ಏ ಲವರ್ ಬಾಯ್ ಅವರು ಕೂಡ ಇವತ್ತು ಬರ್ತೀನಿ ಅಂತೇಳಿ ಬಂದಾರ.
ಅವ್ರ ಲವರ್ ಬಂದಿಲ್ಲ ಮಾರ್ಕೆಟ್.
ಎಲ್ಲ ಟೈಮ್ನಾಗ ಬರ್ತಾನ ಜೊತೆಗೆ. ಇವತ್ತು ವಿಶೇಷವಾಗಿ ಓಡಿ ಬಂದಾನ, ನಾನು ಬರ್ತೀನಿ ಅಂತ ಅನ್ಕೊಂಡು ಎಲ್ಲಾರು ಕೂಡ ಹೊಂಟೀವಿ. ಮತ್ತೆ ನನ್ನ ಬಗ್ಗೆ ಹೇಳೋದು, ನನ್ನ ಬಗ್ಗೆ ನಿಮ್ಗೆಲ್ಲರಿಗೂ ಗೊತ್ತೈತಿ.
ಏಯ್, ಪ್ರೀತಿಯ ಗೆಳೆಯ.
ಹಂಗಾಗಿ ಎಲ್ಲಾರು ಕೂಡ ಹೊಂಟೀವಿ. ಆತಾತ ಹೋಗ್ತೀವಿ. ಏನ್ರ ಹೋಗುವಾಗ ಸ್ವಲ್ಪ ಹಂಗ ಮಜಾ ಗಿಜಾ ಮಾಡ್ಕೊಂಡು ಹೋಗುವಂತ ಸಂದರ್ಭದಾಗ ಏನು ಅಂತ ಅನ್ನೋದನ್ನ ತೋರಿಸ್ತೀವಿ.
ಸರ್ಪ್ರೈಸ್, ಸರ್ಪ್ರೈಸ್ ಎಂಟ್ರಿ.
ಈ ಕಡೆ ಮನಿ ನೋಡಿ friends.
ಮನೆ ನೋಡೋದು.
ಹ್ಮ್,
ಅವ್ರ ಅಂತ ಮನೆ ಹೆಸ್ರ.
ಬಹಳ ದೊಡ್ಡ ಮನೆ ಐತಿ, ಶೃಂಗಾರಕ್ಕಿಂತ ದೊಡ್ಡ ಚಲೋ ಐತಿ ಒಟ್ ಮನಿ.
ಇಲ್ಲಿ ನೋಡಿ friends, ಈ ಮನೆ ಹೇಗಿದೆ ನೋಡಿ.
ನಾವು ಹೋಗುವಾಗ ಒಂದು ಮನಿ ಭೇಟಾತು. ಆ ಮನೆಯಲ್ಲಿ ಒಂದು ನವಿಲು ಭಾರಿ ಚಂದ ಸುಂದರವಾದ ನವಿಲಿದೆ.
ನವಿಲ್ ನವಿಲ್.
ನೋಡ್ರಿ, ಆ ಮನಿ ಮೇಲೆ ನವಿಲು ಕುಂತೈತಿ. ಮತ್ತೆ
ನವಿಲು ನವಿಲು ಅಲ್ಲ,
ಪಿಕಾಕ್.
ಇಂಗ್ಲಿಷ್ ಅಂತ.
ಅವರು ಭಾರಿ ಐತಿ ಮನಿ.
ರೊಕ್ಕ ಮುಕ್ಕಳಿ ಹರಿಯಂಗ ಐತ ಅದಕ್ಕ.
ಪತ್ರಿ ಬೀಜನ್
ಅರಮನಿಕ್ಕಿಂತ ಐತಿ.
ಕಬೂತರ್ ಲೇದ ಯಾಲ ಕಬೂತರ್ ಪಾರಿವಾಳ.
ಕಬ್ತಾರ ಹೇಗೆ?
ಇಂಟರ್ನ್ಶಿಪ್ಪಿಗೆ ಹೋಗುದು ಬೆಂಗಳೂರಿಗೆ, ಎಲ್ಲಾರು ಕರ ಬೆಂಗಳೂರಿಗೆ ಹೊಂಟೇವಿ. ಆದ್ರ ಗ್ರೂಪ್ ವೈಸ್ ಅಂತಂತಂದ್ರ ಐದೈದು ಮಂದಿ ಒಂದೊಂದು ಗ್ರೂಪ್ ಮಾಡಾಕತ್ತೇವಿ. ಆದ್ರ ನಾವು ಇನ್ನ ಪ್ಲಾನಿಂಗ್ ಮಾಡಿಲ್ಲ. ಆದ್ರ ಇವ್ರಿಬ್ರು ಪ್ಲಾನಿಂಗ್ ಮಾಡಾಕತ್ತಾರ ಇಷ್ಟು ಜಲ್ದಿ. ಇದಕ್ಕೆ ನೀವೇನಂತೀರಿ ಅಂತ ಕಮೆಂಟ್ ಒಳಗೆ ಹೇಳ್ರಿ.
ನಮಸ್ಕಾರ ಎಲ್ಲ ನನ್ನ ಕನ್ನಡ ತಾಯಿಯ ಮಕ್ಕಳಿಗೆ ಈ ನಿಮ್ಮ Kannadiga Bharamu ಮಾಡುವ ನಮಸ್ಕಾರಗಳು. ಅಂದಂಗೆ ಈ ಒಂದು ಮುಂಜಾನೆಯಿಂದ ಹಿಡ್ಕೊಂಡು ವಿಡಿಯೋದೊಳಗೆ ನಾನು ನಿಮಗೆ ಹೇಳ್ತಾ ಹೊಂಟಿದ್ದೆ, ಒಂದು ವಿಶೇಷ ಸ್ಥಳಕ್ಕೆ ಹೊರಟಿದ್ದೀವಿ ಅಂತ. ಆ ವಿಶೇಷ ಸ್ಥಳ ಯಾವುದಪ್ಪ ಅಂತಂದರೆ ಈ ಬಾಗಲಕೋಟೆಯಲ್ಲಿರುವ ಶಿರಡಿ ಸಾಯಿಬಾಬಾ ಮಂದಿರಕ್ಕೆ ನಾವು ಇವತ್ತು ಬಂದಿದ್ವಿ. ಯಾಕಂದರೆ ಇದು ಎರಡನೇ ಪಾರ್ಟ್ ಆಗಿರೋದ್ರಿಂದ ಪಾರ್ಟ್ 1ನಲ್ಲಿ ಕೂಡ ಹೇಳ್ತಾ ಇದ್ದೆ. ಹಾಗಾಗಿ ಯಾರಾದರೂ ಪಾರ್ಟ್ 1 ನೋಡಿಲ್ಲ ಅಂತಂದರೆ ಪಾರ್ಟ್ 1 ನೋಡ್ಕೊಂಡು ಬರ್ರಿ, ಬಹಳ ಮಜವಾಗಿರುವಂಥ ಒಂದು ವಿಡಿಯೋ ಇದೆ. ಇದು ಪಾರ್ಟ್ 2 ಆಗಿರೋದ್ರಿಂದ ಇದರಲ್ಲಿ ನಾವು ಸಾಯಿಬಾಬಾವನ್ನು ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಅದರಲ್ಲಿ ಫುಲ್ ಮಜಾ ಇದೆ, ಅದರಲ್ಲಿ ಸ್ವಲ್ಪ ತೋರಿಸಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಹಾಗಾಗಿ ಎಲ್ಲರೂ ಗೆಳೆಯರ ಜೊತೆ ಕೂಡಿ ನಾವು ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡು ಸಾಯಿಬಾಬಾ ಮಂದಿರಕ್ಕೆ ಬಂದಿದ್ವಿ. ಈ ಒಂದು ಬಂದಂಥ ಸಂದರ್ಭದಲ್ಲಿ ಬರುವಾಗ ಭಾಳ ಖುಷಿಯಿಂದ ಸಂತೋಷದಿಂದ ಎಲ್ಲರೂ ಬಂದಿದ್ವಿ. ಇಲ್ಲಿ ಒಂದು ವಾತಾವರಣ ನೋಡಿ ಬಹಳ ಖುಷಿಯಾಯಿತು, ಸಂತೋಷದ ಕ್ಷಣಗಳು ಅನುಭವಿಸಿದ್ವಿ. ಶಾಂತ ರೀತಿಯಾದಂಥ ಒಂದು ಸ್ಥಳ ಇತ್ತು, ಅದನ್ನು ಕೂಡ ಅನುಭವಿಸಿದ್ವಿ. ಭಾಳ ನೋಡಿ ಖುಷಿಯಾಯಿತು. ಹಾಗೆ ಸಾಲಾಗಿ ನಿಂತು ಒಂದು ಸಾಯಿಬಾಬಾನ ಒಂದು ದರ್ಶನವನ್ನು ಪಡ್ಕೊಂಡ್ವಿ. ನೀವು ಈ ಒಂದು ವಿಡಿಯೋದ ಮೂಲಕ ಸಾಯಿಬಾಬಾರವರ ಒಂದು ದರ್ಶನವನ್ನು ಪಡ್ಕೊಳ್ರಿ, ಆಶೀರ್ವಾದವನ್ನು ಪಡ್ಕೊಳ್ರಿ ಅಂತ ಕೇಳ್ಕೊತೀನಿ. ಯಾಕಪ್ಪ ಅಂತಂದರೆ ನಾವೆಲ್ಲ ಅಲ್ಲೋಗಿ ಕಷ್ಟಪಟ್ಟು ಈ ಒಂದು ದರ್ಶನವನ್ನು ಪಡ್ಕೊಂಡು ಖುಷಿಯಿಂದ ಪ್ರೀತಿಯಿಂದ ಹೋಗಿ ಎಲ್ಲರೂ ಅಲ್ಲಿ ವಿಡಿಯೋ ಮಾಡೋಕೆ ಬಿಡ್ತಾರೋ ಇಲ್ಲೋ ಅಂತ ಅಂದ್ಕೊಂಡಿದ್ವಿ. ಕಡೆಗೂ ವಿಡಿಯೋ ಮಾಡ್ಲಿಕ್ಕೆ ಬಿಟ್ಟರು. ಅದಾದಮೇಲೆ ಸಂಪೂರ್ಣವಾಗಿ ಅದರ ಒಂದು ಶಿರಡಿ ಸಾಯಿ ಮಂದಿರವರ ವಿಡಿಯೋವನ್ನು ಸಂಪೂರ್ಣವಾಗಿ ಮಾಡಿಕೊಂಡು ನಿಮ್ಗಳಿಗೆ ತೋರಿಸ್ತಾ ಇದ್ದೀವಿ. ಈಗ ಸಂಪೂರ್ಣವಾಗಿ ಜೂಮ್ ಹಾಕಿ ತೋರಿಸ್ತಾ ಇದೆ ನಿಮಗೆ. ಈಗ ಇದರಲ್ಲಿ ನೀವೆಲ್ಲರೂ ಆಶೀರ್ವಾದವನ್ನು ಪಡ್ಕೊಂಡು ಈ ಒಂದು ವಿಡಿಯೋನ ನೋಡುವಂಥವ್ರು ಅಂತ ಹೇಳ್ತಾ, ಯಾಕಂದರೆ ಬಹಳ ಇಂಥ ಒಂದು ಸಿಗೋದು ಅಪರೂಪ. ಯಾಕಂದರೆ ಅದರ ಒಂದು ಮುಂದೆ ಹೋಗಿ ವಿಡಿಯೋ ಮಾಡಿ ಮಾಡಿಸೋದು ಎಲ್ಲಿ ಕೆಲವೊಂದಿಷ್ಟು ಕಡೆ ಬಿಡುವುದಿಲ್ಲ. ಹಾಗಾಗಿ ಇಲ್ಲಿ ಅವಕಾಶ ಇತ್ತು, ಹಾಗಾಗಿ ಅದರ ಒಂದು ಜೂಮ್ ಹಾಕಿ ನಿಮಗೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ಆಶೀರ್ವಾದವನ್ನು ಪಡ್ಕೊಳ್ರಿ. ಹಾಗೆ ಎಲ್ಲ ಒಂದು ವಿಡಿಯೋವನ್ನು ಮಾಡುತ್ತಾ ಆಶೀರ್ವಾದವನ್ನು ಪಡ್ಕೊಂಡು ಹಾಗೆ ಮುಂದಕ್ಕೆ ಹೋಗ್ತಾ ಹೋಗ್ತಾ, ಯಾಕಂದರೆ ಸಾಲ ಹಚ್ಚಿರುವುದರಿಂದ ಬಹಳಷ್ಟು ನಿಂದಿರ್ಲಿಕ್ಕೆ ಅಲ್ಲಿ ಇದ್ದಿದ್ದಿಲ್ಲ, ಜನ ಭಾಳ ಇದ್ದರು. ಹಾಗಾಗಿ ಸಾಲಚ್ಚಿ ಹಾಗೆ ಒಂದು ಆಶೀರ್ವಾದವನ್ನು ಪಡ್ಕೊಂಡು ದರ್ಶನವನ್ನು ಪಡ್ಕೊಂಡು ಹಾಗೆ ಮುಂದೆ ಹೋದ್ವಿ. ಯಾಕಂದರೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ನಿಮಗೆ, ಒಂದು ಜನಗಳು ಇದ್ದರು ಕೂಡ ಅಲ್ಲೆಲ್ಲ ಸಂಪೂರ್ಣವಾಗಿ ಸಾಲಾಗಿ ನಿಂತು ಒಂದು ದರ್ಶನವನ್ನು ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ದರು. ಹಾಗಾಗಿ ಸಂಪೂರ್ಣವಾಗಿ ಒಂದು ದರ್ಶನವನ್ನು ಪಡ್ಕೊಂಡು ನಾವೆಲ್ಲ ಗೆಳೆಯರು ಸಾಲಾಗಿ ನಿಂತು ದರ್ಶನವನ್ನು ಪಡ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಒಂದು ಸಂಪೂರ್ಣವಾದಂಥದ್ದು ಒಂದು ಪ್ಲೇಸನ್ನು ನೋಡಿ ಭಾಳ ಖುಷಿ ಆಯಿತು. ಯಾಕಂತಂದರೆ ನಾನು ಯಾವತ್ತೂ ಸಾಯಿಬಾಬಾ ಮಂದಿರಕ್ಕೆ ಎಲ್ಲೂ ಕೂಡ ಹೋಗಿದ್ದಿಲ್ಲ. ಇಲ್ಲಿ ಇದೇ ಮೊಟ್ಟ ಮೊದಲ ಸಲ ನಾ ಸಾಯಿಬಾಬಾ ಮಂದಿರಕ್ಕೆ ಹೋಗಿರೋದ್ರಿಂದ ಒಂದು ಶಾಂತ ರೀತಿಯಾದಂಥ ಸ್ಥಳ ಇತ್ತು. ನೋಡಿದೆ, ಬಹಳ ಖುಷಿಯಿಂದ ಹೊರಗಡೆ ಬಂದ್ವಿ. ಹಾಗಾಗಿ ಹೊರಗಡೆ ಬಂದು ಮತ್ತೆ ಇಲ್ಲಿನ ಒಂದು ಸುತ್ತಮುತ್ತ ಎಲ್ಲ ಹೊರಗಡೆ ಎಲ್ಲ ಸಂಪೂರ್ಣವಾಗಿ ಅಡ್ಡಾಡಿದ್ವಿ. ಅಲ್ಲಿನ ಒಂದು ರೀತಿ ಹೆಂಗಿತ್ತು ಏನು ಅದು ಅನ್ನೋದು ಎಲ್ಲ ನೋಡ್ಕೊಂಡ್ವಿ. ಸುತ್ತಮುತ್ತ ಭಾಳ ಭಾಳ ಅಂದ್ರೆ ಭಾಳ ಶಾಂತ ರೀತಿಯಾದಂಥ ಸ್ಥಳ ಇತ್ತು. ನೋಡಿದ್ದೀವಿ, ಖುಷಿ ಆಯಿತು. ಅದ್ರ ಜೊತೆಗೆ ಅಲ್ಲಿ ಪ್ರವಚನ ಕೂಡ ಇಟ್ಟಿದ್ದರು. ಪ್ರವಚನವನ್ನು ಒಂದಷ್ಟು ಜನ ಭಾಳ ಅಂದ್ರೆ ಭಾಳ ಜನ ಕೂತು ನೋಡೋಕತ್ತಿದ್ರು ಬಿಡು, ಅದ್ರಾಗೇನು ಅಭ್ಯಂತರ ಇಲ್ಲ. ಯಾಕಂದರೆ ನೋಡ್ತಾ ಇರ್ಬೋದು ನೀವು ಇಲ್ಲಿ ಒಂದು ವಿಡಿಯೋದಲ್ಲಿ ಜನ ಕುಂತು ನೋಡ್ತಾ ಇದ್ರು. ಯಾಕೆ ಇದು ಮತ್ತು ಇನ್ನೊಂದು ಇಲ್ಲಿ ಜನಗಳು ಯಾಕೆ ಕೆಲವೊಂದಿಷ್ಟು ಕಡೆ ಕುಂತಿಲ್ಲ ಅಂತಂದರೆ ಮಳೆ ಬಂದು ಆ ಕುರ್ಚದ ಮೇಲೆ ಎಲ್ಲ ಕಡೆ ನೀರಿತ್ತು. ಹಾಗಾಗಿ ಕೆಲವೊಂದಿಷ್ಟು ಜನ ಒರೆಸಿ ಕೂತ್ಕೊಂಡಿದ್ದಾರೆ, ಇನ್ನೊಂದು ಕೆಲವೊಂದಿಷ್ಟು ಜನ ಹಿಂದ್ಗಡೆ ಕೂತ್ಕೊಂಡಿದ್ರು. ಅದ್ರ ಜೊತೆಗೆ ನಾವು ಕೂಡ ಕುಂತ್ಕೊಂಡಿದ್ವಿ ಹೊರಗಡೆ. ಅದಾದಮೇಲೆ ಇವನು ಗಗನ ಅವ್ರ ತಾಯಿಗೆ ವಿಡಿಯೋ ಕಾಲ್ ಮಾಡಿ ಸಾಯಿಬಾಬಾರವನ್ನು ತೋರಿಸ್ತಾ ಇದ್ದ. ಇಲ್ಲೆಲ್ಲ ಜನ ಕುಂತಿದ್ದಾರೆ, ನೋಡ್ತಾ ಇರ್ಬೋದು ನೀವೆಲ್ಲ. ಹಾಗಾಗಿ ಹಿಂದ್ಗಡೆ ಜಾಸ್ತಿ ಜನ ಕುಂತಿದ್ರು. ಅದೆಲ್ಲ ಆಗಿ ಪ್ರವಚನವನ್ನು ಒಂದಷ್ಟು ಜನ ಕೇಳ್ತಾಯಿದ್ರು. ಕೇಳಿಕೊಂಡು ಅದಾದಮೇಲೆ ನಾವು ಒಂದಷ್ಟು ಕೇಳಿದ್ವಿ, ಒಂದು ಅರ್ಧ ತಾಸು ಕೇಳಿ ಅದಾದಮೇಲೆ 7:30ಗೆ ಇಲ್ಲಿ ಪ್ರಸಾದ ಇರುತ್ತಾ ಅದನ್ನು ಸೇವಿಸಿಕೊಂಡು ಹೋಗ್ರಿ ಅಂತ ಹೇಳಿದರು. ಅದಾದಮೇಲೆ ಅದೇ ಸಮಯಕ್ಕೆ ನಾವು ಕುಂತಂಥ ಸಮಯದಲ್ಲಿ ಈ ಶಿರ್ಡಿ ಸಾಯಿಬಾಬಾ ಮಂದಿರವರ ಒಂದು ಪಲ್ಲಕ್ಕಿದು ದೇವ್ರದ್ದು ಹೊರಟಿತ್ತು. ಹಾಗಾಗಿ ಅದನ್ನು ನೋಡಿದ್ವಿ. ಅದನ್ನು ನೋಡಿ ಮತ್ತಷ್ಟು ನಿಮಗೂ ಕೂಡ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಅದಾದಮೇಲೆ ಎಲ್ಲ ಹುಡುಗರ ಜೊತೆಗೂಡಿ ವಿಡಿಯೋ ಮಾಡುವುದು ನಮ್ಮದು ಅಂತಂದರು. ಹಾಗಾಗಿ ಎಲ್ಲರೂ ಕೂಡಿ ವಿಡಿಯೋ ಮಾಡಿದೆ, ಸಂಪೂರ್ಣವಾಗಿ ವಿಡಿಯೋ ಮಾಡಿ ಅವ್ರಿಗೂ ಕೂಡ ಖುಷಿ ಪಡಿಸಿದೆ, ಅವರು ಖುಷಿಪಟ್ಟರು. ಅದ್ರ ಜೊತೆಗೆ ಅವರು ಇಲ್ಲಿ ಬಂದಿದ್ದಕ್ಕೂ ಸಂತೋಷವಾಯಿತು ನಮಗೆ, ಭಾಳ ಶಾಂತ ರೀತಿಯಾದಂಥ ಸ್ಥಳ ಅಂತ ಹೇಳಿದರು. ಅದಾದಮೇಲೆ ಇಲ್ಲಿ 7:30ಗೆ ಊಟ ಇದೆ, ಇದು ಪ್ರಸಾದ ಇದೆ, ಸೇವಿಸಿಕೊಂಡು ಹೋಗ್ರಿ ಅಂತ ಹೇಳಿದರು. ಅದಾದಮೇಲೆ ಪ್ರಸಾದವನ್ನು ಸೇವಿಸಲಿಕ್ಕೆ ಬಹಳಷ್ಟು ಜನ ನಿಂತ್ಕೊಂಡಿದ್ದರು ಅಲ್ಲಿ. ನಮಗದು ಗೊತ್ತಿರಲಿಲ್ಲ. ಅದಾದಮೇಲೆ ಪ್ರಸಾದ ಇದೆ, ಸೇವಿಸಿಕೊಂಡು ಹೋಗ್ರಿ ಅಂತೇಳಿ ಅಲ್ಲಿ ಜನ ಹೇಳಿದರು. ಅದಾದಮೇಲೆ ಈ ಭಕ್ತಿ ಭವನದ ಕೆಳಗಡೆ, ಇದ್ರ ಕೆಳಗಡೆನೆ ಈ ಒಂದು ಪ್ರಸಾದ ವ್ಯವಸ್ಥೆ ಇತ್ತು. ಹಾಗಾಗಿ ಬಹಳಷ್ಟು ಜನ ಹಿಂಗೆ ನಿಂತಿದ್ದರು. ನಿಂತಂಥ ಸಮಯದಲ್ಲಿ ಇಲ್ಲಿನ ಒಂದು ತಂಡದ ಬಗ್ಗೆ ಹೇಳಬೇಕಪ್ಪ ಅಂತಂದರೆ ಬಹಳ ಸುಂದರವಾದಂಥ ಒಂದು ತಂಡ, ಗಟ್ಟಿಯಾಗಿರುವಂಥ ಒಂದು ತಂಡ. ಯಾಕಂದರೆ ಎಲ್ಲವನ್ನು ಸಂಪೂರ್ಣವಾಗಿ ನಿಭಾಯಿಸಿಕೊಂಡು ಹೋಗುವಂಥ ತಂಡ ಭಾಳ ಚೆನ್ನಾಗಿತ್ತು. ನನಗೂ ವೈಯಕ್ತಿಕವಾಗಿ ಭಾಳ ಇಷ್ಟ ಆಯಿತು. ಅದಾದಮೇಲೆ ಸಂಪೂರ್ಣವಾಗಿ ಮತ್ತು ಅವರು ಒಂದು ಟೀಮ್ ಬಂದು ಸಾಲಾಗಿ ನಿಂತ್ಕೊಳ್ರಿ ಅಂತೇಳಿ ಎಲ್ಲರನ್ನು ಸರಿಸಿ ಸಾಲಾಗಿ ನಿಲ್ಲಿಸಿದ್ರು.
ಅದಾದಮೇಲೆ ಎಲ್ಲರಿಗೂ ಪ್ರಸಾದವನ್ನು ಸೇವಿಸಲಿಕ್ಕೆ ಅವಕಾಶ ಮಾಡಿಕೊಟ್ರು. ಸಾಲಾಗಿ ನಿಂತು ಎಲ್ಲರೂ ಪ್ರಸಾದವನ್ನು ಸ್ವೀಕಾರ ಮಾಡ್ಕೊಂಡು ಹೋಗ್ರಿ ಅಂತ ಹೇಳಿದರು. ಅದಾದಮೇಲೆ ಎಲ್ಲರೂ ಸಾಲಾಗಿ ನಿಂತು ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡ್ರು. ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಎಲ್ಲರೂ ಕೂಡ ನೀಟಾಗಿ ಯಾವುದೇ ರೀತಿಯಾದ ಅಂಗಿ ಎಲ್ಲಿಯೂ ಕೂಡ ಒಂದು ಸಣ್ಣ ಒಂದು ತುಣುಕು ಕೂಡ ನೆಲದ ಮೇಲೆ ಬೀಳಾರ್ದಂಗೆ ಅಷ್ಟು ಚೆನ್ನಾಗಿ ಆ ಒಂದು ತಂಡ ನಿಭಾಯಿಸ್ತಾ ಇತ್ತು. ಅದಾದ ಮೇಲೆ ಎಲ್ಲರೂ ನಮ್ಮ ಹುಡುಗರು ಸಾಲಾಗಿ ನಿಂತು ಪ್ರಸಾದವನ್ನು ಹಾಕಿಸ್ಕೊಂಡು ಬಂದು ಸಂಪೂರ್ಣವಾಗಿ ಯಾವುದೇ ರೀತಿಯಾದ ಕೆಡಿಸದಂತೆ ಪ್ರಸಾದವನ್ನು ಸ್ವೀಕಾರ ಮಾಡಿ ಮತ್ತು ಕೊನೆಯದಾಗಿ ಒಂದು ವಿಡಿಯೋ ಮಾಡಿ ನಿಮ್ಮೆಲ್ಲರಿಗೂ ಬಾಯ್ ಹೇಳೋಣ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋನ ಮಾಡಿದೆವು. ನೋಡಿದ್ರಲ್ಲ ಎಲ್ಲ ಹೆಂಗಿತ್ತು ಅಂತೇಳಿ ಸಾಯಿಬಾಬನ ಗುಡಿಗೆ ಬಂದಿದ್ದೀವಿ ಇವತ್ತೆಲ್ಲರೂ ಕೂಡಿ friends ಎಲ್ಲ. ಅದಕ್ಕೆ ಎಲ್ಲ ಮುಗೀತು, ಈಗ ಊಟ ಗೀಟ ಮಾಡಿದ್ವಿ ಎಲ್ಲ. ಅದಾದ್ಮೇಲೆ ಈಗ ಲಾಸ್ಟ್ ಈ ಒಂದು ವಿಡಿಯೋನ ಏನು ಮಾಡ್ತೀವಿ.
ಪ್ರಸಾದ.
ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.